ಗಟರ್ ನೀರ್ ಇತ್ಲಾಗ ಬಾಳಕ್ ಬರಂಗಿಲ್ಲ ನನ್ಗೆ ಏನೈತೆ ಅಂತ ಸಮಸ್ಯೆ ಅಲ್ರಿ.
ಅದು ಮಾಡಿಸಿ
ಪರ್ಮನೆಂಟ್ ಆಗಿ ಮಾಡ್ಬೇಕಲ್ಲ, ಮತ್ ಮಾಡ್ತೀನಿ ಅಂದ್ರೆ ಮತ್ ಮುಚ್ಚೋಗ್ತದ ಅದು.
ಸರಿ.
ನಾವು ಹೇಳಿ ಮಾಡೋದಲ್ಲಪ್ಪ, ನಿಮ್ಗೇನ?
ಅಲ್ಲ, ನಿನ್ ಜವಾಬ್ದಾರಿ ಏನಯ್ಯ?
ಅವ ಸರ್, ಅವ ಸರ್, ಸರ್, ಅವ ಸರ್.
ನಾವು ಏನ್ ಮಾಡ್ಬೇಕು ನಾವಂದ್ರೆ? ನೀನ್ ಯಾಕ್ ಬೇಕು ನೀನ್ ನಮ್ I asking, ನೀನ್ ಯಾಕ್ ಬೇಕು ನಮಗೆ ಅಂದ್ರೆ? I think we should suspend this.
Suspend
You really suspend this fellow, man. This is not the way you can work like this.
sir.
ಆಟವಾಡುತ್ತಾ ಕೆರೆಯತ್ತ ತೆರಳಿ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ 3 ವರ್ಷದ ಮಕ್ಕಳ ದುರ್ಘಟನೆಗೆ ಸಂಬಂಧಿಸಿದಂತೆ ಸಚಿವ ಲಾಡ್, ಶಾಸಕ ಎಂಆರ್ ಪಾಟೀಲ್, ಪಿಡಿಒ ಧರ್ಮಪ್ರಸಾದ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸ್ಥಳೀಯ ಸಮಸ್ಯೆಗೆ ಪರಿಹಾರ ಹುಡುಕಲು ಆಗೋದಿಲ್ಲ ಎಂದಾದ್ರೆ ನೀನ್ಯಾಕೆ ಬೇಕು ಅಂತ ಗುಡುಗಿದ್ದಾರೆ.
ಬಂದಿಲ್ಲ.
ಬಂದಿದ್ದೆ
ಇವು ಎಲ್ಲರ ಕೈಲಿ ಮಾಡ್ತೇ ಇಲ್ಲ, ಮತ್ತೆ ನಿನಗಲ್ಲಿ ಹೇಳಕ್
ಮತ್ತೆ ಅಲ್ಲಿ ಹೇಳಕ್ಕಾಗಲ್ಲ, ನೀನ್ ಹೇಳಕ್ಕಾಗಲ್ಲ ನೀನ್.
ಸರ್.
ಯಾಕಾಗಿಲ್ಲ? ಕೇಳೇವಿಲ್ಲಿ ಮೂರ್ ಸಮಸ್ಯೆ ಏನಂತ ಮತ್ತೆ.
ಹ್ಞೂ ಸರ್,
ಅಲ್ಲ ನೋಡ್ರಿ, ಎಲ್ಲಾ ಸಮಸ್ಯೆಗೆ ರೊಕ್ಕ ಬೇಕು, ಅದು ಬೇರೆ ಪ್ರಶ್ನೆ. ಗಟರ್ ನೀರ್ ಇತ್ಲಾಗ ಬಾಳಕ್ ಬರಂಗಿಲ್ಲ ನನ್ಗೆ ಏನೈತೆ ಅಂತ ಸಮಸ್ಯೆ ಅಲ್ರಿ.
ಅದು ಮಾಡಿಸಿದ್ವಿ ಸರ್. ಮತ್ತೆ ಇದು ಮುಚ್ಚೈತೆ ಮತ್ತೆ ಮಾಡ್ತೇನೆ ಸರ್.
ಮುಚ್ಚಿದ್ರೆ ಮತ್ತೆ ಏನ್ ಅರ್ಥ ಅದು? ಅಲ್ರಿ, ಪರ್ಮನೆಂಟ್ ಆಗಿ ಮಾಡ್ಬೇಕಲ್ಲ, ಮತ್ ಮಾಡ್ತೀನಿ ಅಂದ್ರೆ ಮತ್ ಮುಚ್ಚೋಗ್ತದ ಅದು.
ಸರಿ, ಪರ್ಮನೆಂಟ್ ಆಕ್ಷನ್ ಪ್ಲಾನ್ ಇಟ್ಕೊಂಡು ಮಾಡ್ತೇನೆ ಸರ್. ಅರ್ಜೆಂಟ್ ಇದ್ರೊಳಗೆ ಮಾಡ್ತೇನೆ ಸರ್.
ನಾವು ಹೇಳಿ ಮಾಡೋದಲ್ಲಪ್ಪ, ನಿಮ್ಗೇನ?
ಅಲ್ಲ, ನಿನ್ ಜವಾಬ್ದಾರಿ ಏನಯ್ಯ?
ಅವ ಸರ್, ಅವ ಸರ್, ಸರ್, ಅವ ಸರ್.
ನಾವು ಏನ್ ಮಾಡ್ಬೇಕು ನಾವಂದ್ರೆ? ನೀನ್ ಯಾಕ್ ಬೇಕು ನೀನ್ ನಮ್ I asking, ನೀನ್ ಯಾಕ್ ಬೇಕು ನಮಗೆ ಅಂದ್ರೆ?
ಈ ಕ್ರಿಯೇಷನ್ ಊರಿನ ಒಳಗಿನ ಇಟ್ಕೊಂಡು ಸರ್.
ಅಲ್ರಿ, ನೀನ್ ಯಾಕ್ ಬೇಕು ನಮಗೆ? ಪೀಡಿಯನೇ ಬೇಡಲ್ಲ,
ಹ್ಞೂ ರೀ,
ನೀನ್ ಯಾಕ್ ಬೇಕು ನಮಗೆ? Why do want work then?
ಮಾಡ್ತೇನೆ sir.
I think we should suspend this.
Suspend
You really suspend this fellow, man. This is not the way you can work like this.
Sir. Creation ಇಟ್ಟು ಮಾಡ್ತೇನೆ ಸರ್.
ಕುಂದಗೋಳ ತಾಲೂಕಿನ ಯರಿ ನಾರಾಯಣಪುರ ಗ್ರಾಮದಲ್ಲಿ ಮುದಸೀರ್ ಮತ್ತು ಮುಜಮೀಲ್ ಎಂಬ 3 ವರ್ಷದ ಮಕ್ಕಳು ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ಹಿನ್ನೆಲೆಯಲ್ಲಿ ಕುಟುಂಬಸ್ಥರನ್ನ ಭೇಟಿ ಮಾಡಿದ ಸಚಿವ ಸಂತೋಷ್ ಲಾಡ್ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ವೈಯಕ್ತಿಕ 4 ಲಕ್ಷ ಪರಿಹಾರ ನೀಡಿ ಘಟನೆಗೆ ಸಂಬಂಧಿಸಿದಂತೆ ಗುಡೇನಕಟ್ಟಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಧರ್ಮಪ್ರಸಾದ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಬಳಿಕ ಅಂಗನವಾಡಿಗೆ ಭೇಟಿ ನೀಡಿದ ಸಚಿವ ಸಂತೋಷ್ ಲಾಡ್ ಮಕ್ಕಳು ಏನು ಆಹಾರ ಸೇವಿಸಿದ್ರು ಎಂದು ಪ್ರಶ್ನೆ ಮಾಡಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರಿಗೆ ಮಕ್ಕಳ ಬಗ್ಗೆ ಜಾಗೃತಿ ವಹಿಸಲು ಸೂಚನೆ ನೀಡಿದರು. ಈ ವೇಳೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರು ಸಚಿವರ ಮುಂದೆ ಕಣ್ಣೀರು ಹಾಕಿ ನಾವು ನಮ್ಮ ಮಕ್ಕಳಂತೆ ಎಲ್ಲರನ್ನ ಕಾಣ್ತೇವೆ ಎಂದಾಗ ಸಚಿವರು ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ ಎಂದು ಸಂತೈಸಿದರು. ಬಳಿಕ ಕೆರೆ ವೀಕ್ಷಿಸಿದರು.
ಎಲ್ಲ ಪಾಲಕರಿಗೆ ಕೇಳ್ರಿ ಸರ್, ನಾವು ಹುಡುಗರ ಮೇಲೆ ಎಷ್ಟು ಜವಾಬ್ದಾರಿ ಅದೇವಂದ್ರೆ.
ಅಲ್ಬೇಡಮ್ಮ, ಎದಕ್ಕೆ?
Sridhar Pujara, Public Next, Kundgol.